ಗುತ್ತಿಗೆದಾರರಿಗೆ ನಿಗದಿತ ಸಮಯಕ್ಕೆ ಹಣ ಬಿಡುಗಡೆ ಮಾಡದ ಹಿನ್ನೆಲೆಯಲ್ಲಿ ಮಂಡ್ಯ ಅರಣ್ಯ ಇಲಾಖೆ ಕಚೇರಿಯ ಕಂಪ್ಯೂಟರ್ ಹಾಗೂ ಪೀಠೋಪಕರಣಗಳನ್ನು ಜಪ್ತಿ ಮಾಡಿದ ಘಟನೆ ನಡೆಯಿತು.
ಒಂದು ಸಾಹೇಬ್ರೆ, ನಾನು ಹೇಳೋದೇನಂತಂದ್ರೆ ಎರಡು ದಿವಸ ಕೊಟ್ರೆ ಅವ್ರಿಗೆ ಅವಾಗ ಇದು ಮಾಡ್ಬೋದು.
ಅಲ್ಲ, ಅದೇನು ಗೊತ್ತಾ ಸರ್, ಬರ್ಕೊಡೋ ಅಧಿಕಾರ ಅವ್ರಿಗಾಗ್ಲಿ ಮೇಡಮ್ಗಾಗ್ಲಿ ಇರಲ್ಲ.
ಇಲ್ಲ ಇಲ್ಲ, ಅಧಿಕಾರ ಇದೆ ಸರ್,
ಇಲ್ಲ.
ಈಗ ರಾಜಣ್ಣ ಬಿಡು, ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊತಿದ್ಯಾ?
ಬರ್ಕೊಡ್ಲಿ. ಇಲ್ಲ, ಇದೆ ಸರ್. ಅದು ಇಲ್ಲ ಅಂದ್ರೆ ಜಪ್ತಿ ಮಾಡ್ತಾರೆ ಅಷ್ಟೇ, ಇನ್ನೇನು.
ಏನಾದ್ರು ಅದು ಕಾನೂನು ಮಾಡಲಿ. ಹಾಂ, ಈಗ ನಾವು ಎರಡು ಮೂರು ವರ್ಷದಿಂದ ನಾವು ಕಣ್ಣಲ್ಲಿ ನೀರು ಹಾಕೊಂಡು ಅಲ್ದಿದ್ದೀವಿ. ಕೆಲಸ ಮಾಡಿಬಿಟ್ಟು ಮಾಡ್ಬಿಟ್ಟು ನಾವೆಲ್ಲ ಒಡವೆ ಎಲ್ಲ ಮನೆ ಎಲ್ಲ ಮಣ್ಣೊಳಗೆ ಹಾಕ್ಬಿಟ್ಟು
ಏ ಚೇರ್ ಕೊಡಿ.
ಎಲ್ಲ ನಾವೆಲ್ಲ ಜಪ್ತಿ ಬಂದು ನಮ್ಮೆಲ್ಲ ಹರಾಜಾಗಿ ಹೋಗೋ ಯಾರು ಕೇಳ್ತಾರೆ?
ಗುತ್ತಿಗೆದಾರರಿಗೆ ಹಣ ಬಿಡುಗಡೆ ಮಾಡದ ಹಿನ್ನೆಲೆಯಲ್ಲಿ ನಾಲ್ಕನೇ ಅಪರ ಜಿಲ್ಲಾ ಸತ್ರ ನ್ಯಾಯಾಲಯವು ಕಚೇರಿಯ ಚರ ಆಸ್ತಿ ಜಪ್ತಿಗೆ ಆದೇಶ ಹೊರಡಿಸಿತ್ತು. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಗುತ್ತಿಗೆದಾರರಾದ ಸುರೇಶ್ ಹಾಗೂ ರಾಜಣ್ಣ ಅವರಿಗೆ ಅರಣ್ಯ ಇಲಾಖೆಯವರು ನೀಡಬೇಕಿದ್ದ ಹಣ ಬಿಡುಗಡೆ ಮಾಡದೆ ಸತಾಯಿಸುತ್ತಿದ್ದರು. ಇದರಿಂದ ಗುತ್ತಿಗೆದಾರರಾದ ಸುರೇಶ್ ಹಾಗೂ ರಾಜಣ್ಣ ಹೈಕೋರ್ಟ್ ಮೆಟ್ಟಿಲೇರಿದ್ದರು. ಹೈಕೋರ್ಟ್ ಆರ್ಬಿಟ್ರೇಷನ್ ಮಧ್ಯಸ್ಥಿಕೆ ಮೂಲಕ ಸಮಸ್ಯೆ ಬಗೆಹರಿಸಿಕೊಳ್ಳುವಂತೆ ಸೂಚಿಸಿತ್ತು. ಆದ್ರೆ ಸಮಸ್ಯೆ ಬಗೆಹರಿಯದ ಕಾರಣ ಮಂಡ್ಯದ ನಾಲ್ಕನೇ ಜಿಲ್ಲಾ ಸತ್ರ ನ್ಯಾಯಾಲಯ ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ಮೂರರಂದು ವಿಚಾರಣೆ ನಡೆಸಿ ಬಡ್ಡಿ ಫೇರಿ ಸುರೇಶ್ ಅವರಿಗೆ ಎರಡು ಪಾಯಿಂಟ್ ಐವತ್ತೊಂದು ಕೋಟಿ ರೂಪಾಯಿ ಹಣ ಪಾವತಿಸುವಂತೆ ಸೂಚಿಸಿತ್ತು.
ಈಗ ಇಲ್ಲಿ ತಗೊಂಡು ಹೋಗಿ.
ಮೇಲ್ಕಂಡ ಮಾನ್ಯ ನ್ಯಾಯಾಲಯವು ನ್ಯಾಯಾಲಯದಿಂದ ಆದೇಶವಾಗಿದ್ದು.
ಈಗ ವಲಯ ಅರಣ್ಯಾಧಿಕಾರಿಗಳು ಬನ್ನಿ ಸರ್, ಸಾಕು. ವಲಯ ಅರಣ್ಯಾಧಿಕಾರಿ.
ರಾಜಣ್ಣ ಎಂಬುವವರಿಗೆ ಅರವತ್ನಾಲ್ಕು ಲಕ್ಷ ರೂಪಾಯಿ ಬಿಡುಗಡೆ ಮಾಡುವಂತೆ ಸೂಚಿಸಿ ಹಣ ಪಾವತಿಗೆ ಮೂರು ತಿಂಗಳ ಕಾಲಾವಧಿ ನೀಡಿತ್ತು. ಆದ್ರೂ ಹಣ ಸಂದಾಯವಾಗದ ಕಾರಣ ನ್ಯಾಯಾಲಯವು ಅರಣ್ಯ ಇಲಾಖೆಯ ಚರವಸ್ತುಗಳ ಜಪ್ತಿಗೆ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಇಪ್ಪತ್ತೊಂಬತ್ತರಂದು ಆದೇಶ ಹೊರಡಿಸಿತ್ತು. ಅದರಂತೆ ನ್ಯಾಯಾಲಯದ ಅಮೀನರು ಅರಣ್ಯ ಇಲಾಖೆ ಕಚೇರಿಗೆ ಆಗಮಿಸಿದಾಗ ಡಿಸಿಎಫ್ ಡಿ ರಘು ಅವರು ಸಂಬಂಧಪಟ್ಟ ಮೇಲಾಧಿಕಾರಿಗಳ ಜೊತೆ ದೂರವಾಣಿ ಮೂಲಕ ಮಾತನಾಡಿದರು. ಇತ್ತ ಕಚೇರಿಯಲ್ಲಿದ್ದ ಕಂಪ್ಯೂಟರ್, ಟೇಬಲ್ಗಳು ಹಾಗೂ ಕುರ್ಚಿಗಳನ್ನು ಲಾರಿಗೆ ತುಂಬಿಸಿಕೊಂಡು ನ್ಯಾಯಾಲಯಕ್ಕೆ ಕೊಂಡೊಯ್ಯಲಾಯಿತು.
ಅಧಿಕಾರ ಎಂಡು ಇಂದ ಏಜೆನ್ಸಿ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದ್ರು. ಭಾನುವಾರ ಆಗಿದ್ದರಿಂದ ಅದು ಪೆಂಡಿಂಗ್ ಆಯಿತು. ಸೋಮವಾರ ಮಧ್ಯಾಹ್ನದಷ್ಟೊತ್ತಿಗೆ ಗಲಾಟೆ ಆಯಿತು. ಅವಾಗೇನಾಯಿತು, ಒಂಬತ್ತು ಲಕ್ಷ.
ಇವೆಲ್ಲ ಇಟ್ಬಿಡಿ. ಇದೇ ಯಾಕೆ ತೆಗೆದ್ರಿ? ಇದು ಈ ಬೋರ್ಡು ಬೇಡ, ಅದೆಲ್ಲ ಬರ್ದಿಲ್ಲ ಸರ್, ಬರೀ ಕಂಪ್ಯೂಟರ್ ಮಾತ್ರ ಬರ್ದಿರೋದು.
ಮಂಡ್ಯ ಮತ್ತು ಹಾಸನ ಜಿಲ್ಲೆಗಳಲ್ಲಿ ಭಾರತೀಯ ಜನತಾ ಪಕ್ಷ ಶಕ್ತಿಯುತವಾಗಿದ್ದು, ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಮೈತ್ರಿ ಬೇಡ, ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಐವತ್ತು ಐವತ್ತು ಅನುಪಾತದಲ್ಲಿ ಅವಕಾಶ ಕಲ್ಪಿಸಬೇಕೆಂಬುದು ಬಿಜೆಪಿ ಕಾರ್ಯಕರ್ತರ ಅಭಿಪ್ರಾಯವಾಗಿದೆ ಎಂದು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಗೌಡ ಹೇಳಿದರು. ನಗರದ ಬಿಜೆಪಿ ವಿಕಾಸ ಭವನದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕಳೆದ ಲೋಕಸಭೆ ಮತ್ತು ವಿಧಾನಸಭಾ ಚುನಾವಣೆಯಲ್ಲೇ ಬಿಜೆಪಿ ಶಕ್ತಿಶಾಲಿಯಾಗಿರುವುದು ಎಂಬುದು ಜನತಾದಳದವರಿಗೂ ತಿಳಿದಿದೆ. ಹಿನ್ನೆಲೆಯಲ್ಲಿ ಪಕ್ಷದ ಕಾರ್ಯಕರ್ತರು ಸಹ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಚುನಾವಣೆ ಹೊರತುಪಡಿಸಿ ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿನಲ್ಲಿ ಮೈತ್ರಿಗೆ ಅವಕಾಶ ನೀಡಿದ್ದೇ ಆದಲ್ಲಿ ಬಿಜೆಪಿ ಕಾರ್ಯಕರ್ತರಿಗೆ ಶೇಕಡ ಐವತ್ತರಷ್ಟು ಅವಕಾಶ ಕಲ್ಪಿಸಬೇಕು ಎಂದು ಕಾರ್ಯಕರ್ತರು ಸಭೆಯಲ್ಲಿ ಒತ್ತಾಯಿಸಿದ್ದಾರೆ. ಈ ವಿಚಾರವನ್ನು ಪಕ್ಷದ ರಾಜ್ಯಾಧ್ಯಕ್ಷರು ಮತ್ತು ಮುಖಂಡರಿಗೆ ತಿಳಿಸುವುದಾಗಿ ಹೇಳಿದರು.
ಮೈತ್ರಿ ರಾಷ್ಟ್ರೀಯ ಮಟ್ಟದಲ್ಲಿ ಆಗುವಂಥ ವಿಚಾರ. ಹಾಗಾಗಿ ಮೈತ್ರಿಯ ಒಳಗೆ ಯಾವ ರೀತಿಯಾಗಿ ನಡಿಬೇಕು, ಯಾವ ರೀತಿಯಾಗಿ ಕಾರ್ಯಕರ್ತರಿಗೆ ಶಕ್ತಿ ತುಂಬಬೇಕು ಅನ್ನೋದ್ರ ಬಗ್ಗೆ ಸಲಹೆಗಳು ಬಂದಿದೆ. ಆದರೆ ಮೈತ್ರಿಯ ತೀರ್ಮಾನವನ್ನು ಮಾಡೋದ್ರ ಬಗ್ಗೆ ಯಾವುದೂ ಈ ಸಭೆಯಲ್ಲಿ ಚರ್ಚೆ ಆಗಲ್ಲ. ಅದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಸೇರಿದಂತೆ ಕೇಂದ್ರ ಗೃಹ ಮಂತ್ರಿಗಳ ನೇತೃತ್ವದಲ್ಲಿ ತೀರ್ಮಾನ ಆಗುತ್ತೆ. ರಾಜ್ಯದ ಮೀಟಿಂಗ್ನಲ್ಲಿ ಜಿಲ್ಲಾ ತಂಡ ಏನು ತಮ್ಮ ಅನಿಸಿಕೆಯನ್ನು ಹೇಳಿದರು, ಆ ಅನಿಸಿಕೆಯನ್ನು ಒಳಗೊಂಡಂತೆ ಈಗ ಪ್ರತಿ ಗ್ರಾಮ ಮತ್ತು ನಮ್ಮ ಬೂತ್ನಲ್ಲಿ ಏನು ವಿಚಾರಗಳಿದೆ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋದಕ್ಕೆ ಇವತ್ತು ಬಂದಿದ್ದೀವಿ. ನಾವು ಭಾರತೀಯ ಜನತಾ ಪಾರ್ಟಿ ಪ್ರತಿ ಬೂತ್ನಲ್ಲಿ ನಮ್ಮದೇ ಆದಂಥ ಶಕ್ತಿಯನ್ನಿರೋ ಕಾರಣಕ್ಕೆ ಮಂಡ್ಯದಲ್ಲಿ ಒಂದು ಪ್ರಸ್ತುತ ರಾಜಕೀಯ ಪಕ್ಷವಾಗಿ ಹೊರಹೊಮ್ಮಿದ್ದೀವಿ. ನೀವು ಎಂಟತ್ತು ವರ್ಷದ ಹಿಂದಿನ ಭಾರತೀಯ ಜನತಾ ಪಾರ್ಟಿ ಮಂಡ್ಯ ಜಿಲ್ಲೆಗೆ ಸೀಮಿತವಾಗಿ ಮಾತನಾಡೋದಾದರೆ ಅವತ್ತಿದ್ದ ಪರಿಸ್ಥಿತಿಗೂ ಇವತ್ತಿದ್ದ ಪರಿಸ್ಥಿತಿಗೂ ಭಾಳ ವ್ಯತ್ಯಾಸ ಇದೆ. ನಾವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎನ್ ಡಿ ಎ ಗೆದ್ದಿದ್ವಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೂ ಎನ್ ಡಿ ಎ ಗೆದ್ದಿದ್ದೀವಿ. ಅದರ ಅರ್ಥ ಅಂದರೆ ಅವತ್ತು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ನಿಂತಿದ್ರು, ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಗೆದ್ದರು. ಇವತ್ತು ಎನ್ ಡಿ ಎ ಅಭ್ಯರ್ಥಿಯಾಗಿ ಜೆ ಡಿ ಎಸ್ನಿಂದ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದರು, ಅವ್ರಿಗೂ ಕೂಡ ಜಯಗಳಿಸಿದೆ. ಅಂದರೆ ಎನ್ ಡಿ ಎಗೆ ತಂದೇ ಆದಂಥ ಶಕ್ತಿ ಮಂಡ್ಯ ಜಿಲ್ಲೆಯಲ್ಲಿದೆ. ಅದರಿಂದ ಸಿದ್ದರಾಮಣ್ಣವ್ರು ಬೈ ಎಲೆಕ್ಷನ್ ನಿಂತಿದ್ರು, ಎರಡು ಮುಕ್ಕಾಲು ಲಕ್ಷ ಓಟನ್ನು ತೆಗೆದುಕೊಂಡಿದ್ವಿ. ಭಾರತೀಯ ಜನತಾ ಪಾರ್ಟಿಯಾಗಿ ಪಕ್ಷಕ್ಕೂ ಶಕ್ತಿ ಇದೆ. ಎನ್ ಡಿ ಎ ಅಭ್ಯರ್ಥಿಯಾಗಿ ಎರಡು ಬಾರಿ ಅಭ್ಯರ್ಥಿಗಳನ್ನು ಗೆಲ್ಸ್ಕೊಳ್ಳೋದ್ರ ಮುಖೇನ ಗಮನಾರ್ಹ ಸಾಧನೆ ಮಾಡಿದ್ದೀವಿ. ಮತ್ತು ಬಿ ಜೆ ಪಿ ಹೊರತಾಗಿ ಮಂಡ್ಯದಲ್ಲಿ ರಾಜಕಾರಣ ಅಥವಾ ಫಲಿತಾಂಶ ಬರುತ್ತೆ ಅಂತೇಳಿ ಹೇಳಿ ಇವತ್ತು ಕಾಂಗ್ರೆಸ್ ಅಥವಾ ಜನತಾದಳ ಎರಡೂ ಕೂಡ ಹೇಳೋ ಪರಿಸ್ಥಿತಿಯಲ್ಲಿಲ್ಲ. ನಾವು ಒಂದು ಪ್ರಸ್ತುತ ಶಕ್ತಿಯಾಗಿ ಹೊರಹೊಮ್ಮಿದ್ದೀವಿ. Without B J P, J D S ಆಗಲಿ ಕಾಂಗ್ರೆಸ್ ಆಗಲಿ ಮಂಡ್ಯ ರಾಜಕಾರಣದ ತೀರ್ಮಾನಗಳು ಮಾಡೋ ಮಟ್ಟಿಗಂತೂ ನಾವು ನಿರ್ಲಕ್ಷ್ಯಕ್ಕೊಳಗಾಗೋಂಥ ಯಾವುದೇ ಸಂದರ್ಭ ಇಲ್ಲ. ಪ್ರಸ್ತುತವಾಗಿ ಬಿ ಜೆ ಪಿ ಬಲಾಢ್ಯವಾಗಿದೆ, ಶಕ್ತಿಯುತವಾಗಿದೆ, ಅದರಲ್ಲಿ ಯಾವುದೇ ಅನುಮಾನ ಬೇಡ. ನೋಡಿ, ಸ್ಥಳೀಯ ಸಂಸ್ಥೆಯಲ್ಲಿ Bharatiya Janata Party cadre based party, ಕಾರ್ಯಕರ್ತರೇ ಪಕ್ಷದ ಜೀವಾಳುಗಳು. ನಮಗೆ ಕಾರ್ಯಕರ್ತರ ಅಪೇಕ್ಷೆ ಗ್ರಾಮ ಪಂಚಾಯಿತಿಯಲ್ಲಿ ಸಿಂಬಲ್ ಇರಲ್ಲ, ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಿರ್ತಾರೆ. ಅವ್ರನ್ನ ಚುನಾವಣೆಗೆ ಸ್ಪರ್ಧೆಗಿಳಿಸದೆ ನಾವು ನಮ್ಮ ಚುನಾವಣೆಗೆ ಮಾತ್ರ ಕಾರ್ಯಕರ್ತರನ್ನು ದುಡೀರಿ ಅಂತೇಳಿ ಹೇಳಿದ್ರೆ ತಪ್ಪಾಗುತ್ತೆ. ಹಾಗಾಗಿ ಕಾರ್ಯಕರ್ತರ ಅಪೇಕ್ಷೆ ಇದೆ, ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಬೆಂಬಲಿಗರನ್ನು ಗೆಲ್ಸ್ಕೋಬೇಕು ಅಂತೇಳಿ ಹೇಳಿ ಅಭ್ಯರ್ಥಿಯಾಗಿದ್ದಂಥವ್ರು ಮತ್ತು ನಮ್ಮ ಮಂಡಲದ ಅಧ್ಯಕ್ಷರುಗಳ ಅಪೇಕ್ಷೆ ಇದೆ. ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳನ್ನ ಹಾಕೊಳ್ತಾರೆ. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗೂ ಕೂಡ ಪ್ರತಿ ಕ್ಷೇತ್ರದಲ್ಲೂ ಕೂಡ ನಾವು ನಮ್ಮದೇ ಆದಂಥ ಶಕ್ತಿ ಇದೆ. ಆ ಶಕ್ತಿ ಅನುಸಾರವಾಗಿ ಸಂಘಟನೆಯನ್ನು ಪ್ರಾರಂಭ ಮಾಡಲಿಕ್ಕೆ ನಾನೀಗ ಆಲ್ರೆಡಿ ಸೂಚನೆಯನ್ನು ಕೊಟ್ಟಿದ್ದೀನಿ. ಅದರಂತೆ ಅವರು ಎಲ್ಲ ತಾಲೂಕ್ ಪಂಚಾಯತಿನೂ ಬಿ ಜೆ ಪಿ ಹಿಡಿಯುತ್ತೆ ಅಂತೇಳಿ ಹೇಳಿ ನಾನು ಯಾವುದೋ ಮಂಡವಾದ ಮಾಡಲಿಕ್ಕೆ ತಯಾರಿಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿದೇ ಶಕ್ತಿ ಇದೆ. ನಾವು ಹತ್ತು ಕ್ಷೇತ್ರ ಗೆಲ್ತೀವೋ, ಹದಿನೈದು ಕ್ಷೇತ್ರ ಗೆಲ್ತೀವೋ ನನ್ನ ಟಿ ಪಿಲಿ ಅಥವಾ ಝೆಡ್ ಪಿಲಿ ಎಂಟು ಗೆಲ್ತೀವೋ, ಹತ್ತು ಗೆಲ್ತೀವೋ, ಹನ್ನೆರಡು ಗೆಲ್ತೀವೋ ಅದು ಮುಂದಿನ ವಿಚಾರ. ಆದರೆ ಕಾರ್ಯಕರ್ತರಿಗೆ ಶಕ್ತಿ ತುಂಬಿ ಅವ್ರಿಗೆ ಅವಕಾಶ ಕಲ್ಪಿಸ್ಕೊಡ್ಬೇಕು ಅನ್ನೋವಂಥದ್ದು ಎಲ್ಲರ ಅಭಿಪ್ರಾಯ ಇದೆ.
ಮಾಜಿ ಸಚಿವ ಕೆಸಿ ನಾರಾಯಣಗೌಡ ಮಾತನಾಡಿ, ಜನತಾದಳ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರು ಬಾಯಿಗೆ ಬಂದಂತೆ ಮಾತನಾಡುತ್ತಿರುವುದನ್ನು ನೋಡಿದ್ದೇವೆ. ಅವರು ಮೊದಲು ದೊಡ್ಡ ದೊಡ್ಡ ನಾಯಕರ ಬಗ್ಗೆ ಹಗುರವಾಗಿ ಮಾತನಾಡುವುದನ್ನು ಬಿಡಬೇಕು. ನಾವು ಕೂಡ ಮಾತನಾಡಬಹುದು, ಆದರೆ ಪಕ್ಷದ ಗೌರವಕ್ಕೆ ಚ್ಯುತಿ ಬರುತ್ತದೆ ಎಂಬ ಕಾರಣಕ್ಕೆ ಸುಮ್ಮನಿದ್ದೇವೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಕೆಆರ್ಪೇಟೆ ಕ್ಷೇತ್ರದಲ್ಲಿ ಶಾಸಕ ಎಚ್ಟಿ ಮಂಜು ಅವರು ಬಿಜೆಪಿ ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತಿಲ್ಲ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಎನ್ಡಿಎ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸುವಂತೆ ಕೇಂದ್ರದ ವರಿಷ್ಠರು ಸೂಚನೆ ನೀಡಿದ್ದರು. ಅದನ್ನು ನಾವು ಪಾಲಿಸಿದ್ದೇವೆ. ಆದರೆ ಅವರು ನಮ್ಮ ಕಾರ್ಯಕರ್ತರು ಹೋದರೆ ಹಾರ ಶಾಲು ಹಾಕಿ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡಿದ್ದಾರೆ ಎಂದು ಘೋಷಿಸುತ್ತಿರುವುದು ಶಾಸಕರಿಗೆ ಶೋಭೆ ತರುವುದಿಲ್ಲ ಎಂದು ಎಚ್ಚರಿಸಿದರು.
ಕಾರ್ಯಕರ್ತರು ಅಂತೇಳಿದ್ರೆ ಏನೋ ಒಂದು ಕೆಲ್ಸಕ್ಕೆ ಹೋಗಿರ್ತಾರೆ ಎಮ್ ಎಲ್ ಎ ಅವ್ರ ಹತ್ರ. ನಮ್ಮ ತಾಲೂಕಂದ್ರೆ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ, ನಾವು ಹೇಳಿರ್ತೀವಿ ಹೋಗ್ರಪ್ಪ ಶಾಸಕರ ಹತ್ರ ಕೆಲಸ ಮಾಡಿಸ್ಕೊಳ್ಳಿ ಅಂತೇಳಿ. ಯಾಕೆಂದ್ರೆ ನಾವು ನಾವು ಇದಕ್ಕೆ ಮಾಡಿದ್ದೀವಿ. ಆ ಪಕ್ಷಕ್ಕೆ ನಾವು ಸ ನೀವು ನೋಡ್ತಾ ಇರಬೇಕು, ಒಂದು ಕಾಂಟ್ರವರ್ಸಿ ಸ್ಟೇಟ್ಮೆಂಟು ನಾನು ಕೊಟ್ಟಿಲ್ಲ. ಯಾಕೆಂದ್ರೆ ಅಲಯನ್ಸ್ ಆದಮೇಲೆ ನಾನು ಮಾಡಿರುವಂಥ, ನಾನು ತಂದಿರುವಂಥ ಅನುದಾನವನ್ನು ಭೂಮಿ ಪೂಜೆ ಮಾಡ್ತಾ ಇದ್ದಾರೆ, ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ನಾವು ಅಲಯನ್ಸ್ ಆಗಿದ್ದೀವಿ ಅನ್ನೋದು ಕಾರಣಕ್ಕಾಗಿ ನಾವು ಎಲ್ಲೂ ಬಾಯಿ ಬಿಟ್ಟಿಲ್ಲ. ಜೆ ಡಿ ಎಸ್ ಗೆದ್ದಿದೆ, ಹೋಗ್ರಪ್ಪ ಕೆಲಸ ಮಾಡಿಸ್ಕೊಂಬನ್ನಿ ಅಂತ ಅವ್ರು ಚಿಕ್ಕದೊಂದು ಕೆಲಸಕ್ಕೆ ಕಳಿಸಿದ್ರೆ ಅವ್ರಿಗೆ ಹಾರು ಶಾಲ ಹಾಕೋದು, ನಮ್ಮ ಪಾರ್ಟಿಗೆ ಸೇರಿದ ಅಂತ ಪೇಪರ್ನಲ್ಲಿ ಬರ್ತದೆ. ಆತ್ಮಪೂರ್ವಕವಾಗಿ ಯಾರೂ ಹೋಗಿಲ್ಲ. ನಮ್ಮ ವಾಸಣ್ಣವ್ರಿಗೂ ಹೇಳಿಕ್ಕೆ ಬಯಸ್ತೀನಿ, ಯಾವುದೇ ಕಾರಣಕ್ಕೂ ಹೋಗೋ ಅಗತ್ಯ ಇಲ್ಲ. ನಾನು ಮೂರು ಸಾರಿ ಶಾಸಕನಾಗಿದ್ದೀನಿ, ಒಂದು ಸಾರಿ ಸಚಿವನಾಗಿದ್ದೀನಿ. ಇಡೀ ಜಿಲ್ಲೆಗೆ ಅತಿ ಹೆಚ್ಚಿನ ಫಂಡನ್ನು ತಂದು ಕೊಟ್ಟಿರೋದು ಇಡೀ ದೇಶಕ್ಕೆ ಗೊತ್ತಿದೆ. ಮುಂದೆ ಇನ್ನೂ ಶಕ್ತಿಶಾಲಿಯಾಗಿ ನಮ್ಮ ತಾಲೂಕೆಲ್ಲ ಜಿಲ್ಲೆಗೆ ನಾನು ಕೆಲಸ ಮಾಡುವಂಥ ಕೆಲಸಗಳನ್ನು ನಾನು ಮಾಡ್ತೀನಿ. ಎಲ್ಲ ಕಡೆ ಪ್ರೀತಮ್ ಗೌಡ್ರೆ ಜವಾಬ್ದಾರಿಯನ್ನು ತಗೊಂಡು ಪ್ರತಿಯೊಂದು ತಾಲೂಕು ಹೋಗಿ ಕೆಲಸಗಳನ್ನು ಮಾಡಿ ನಮ್ಮ ಪಕ್ಷ ಶಕ್ತಿ ತುಂಬುವಂಥ ಕೆಲಸಗಳನ್ನು ಖಂಡಿತ ಮಾಡ್ತೀನಿ. ಯಾರು ಇದಕ್ಕೆ ಧೈರ್ಯ ಗೆಡೋ ಬೇಡೋದು ಬೇಡ ಅಂತ.
ಗೋಷ್ಠಿಯಲ್ಲಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಡಾ ಎನ್ಎಸ್ ಇಂದೇಶ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮೀ ಅಶ್ವಿನ್ ಗೌಡ, ಮುಖಂಡರಾದ ಡಾ ಸಿದ್ದರಾಮಯ್ಯ, ಅಶೋಕ್ ಯಯರಾಮ್, ಎಸ್ಪಿ ಸ್ವಾಮಿ, ಅಶೋಕ್ ಕುಮಾರ್, ವಿಶಾಲ್ ರಘು, ಮುಡಾ ಮಾಜಿ ಅಧ್ಯಕ್ಷ ಶ್ರೀನಿವಾಸ್, ನಗರ ಘಟಕ ಅಧ್ಯಕ್ಷ ವಸಂತಕುಮಾರ್ ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದರು. ಮಂಡ್ಯ ತಾಲೂಕಿನ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ತೂಬಿನಕೆರೆ ಕೈಗಾರಿಕಾ ಪ್ರದೇಶದಲ್ಲಿ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ವತಿಯಿಂದ ಹದಿನೆಂಟು ಪಾಯಿಂಟ್ ನಾಲ್ಕು ಎಂಟು ಕೋಟಿ ರು ವೆಚ್ಚದಲ್ಲಿ ನೂತನವಾಗಿ ಅರವತ್ತಾರು ಬಾರ್ ಹನ್ನೊಂದು ಕೆವಿ ಎರಡು ಎಂಟು ಇಪ್ಪತ್ತು ಎಂವಿಎ ವಿದ್ಯುತ್ ಉಪಕೇಂದ್ರಕ್ಕೆ ಚೆಸ್ಕಾಂ ಅಧ್ಯಕ್ಷ ಹಾಗೂ ಶಾಸಕ ಎಬಿ ರಮೇಶ್ ಬಂಡಿಸಿದ್ದೇಗೌಡ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಈ ಯೋಜನೆಯಿಂದ ಹಾಲಿ ಇರುವ ಇನ್ನೂರ ಇಪ್ಪತ್ತು ಬಾರ್ ಅರವತ್ತಾರು ಬಾರ್ ಹನ್ನೊಂದು ಕೆವಿ ತೂಬಿನಕೆರೆ ಮತ್ತು ಅರವತ್ತಾರು ಬಾರ್ ಹನ್ನೊಂದು ಕೆವಿ ಮಂಡ್ಯ ವಿದ್ಯುತ್ ಕೇಂದ್ರದ ಮೇಲಿನ ಹೊರೆಯು ಕಡಿಮೆಯಾಗುತ್ತದೆ ಹಾಗೂ ಕೃಷಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ಸರಬರಾಜು ನೀಡಲು ಅನುಕೂಲವಾಗಲಿದೆ ಎಂದು ಹೇಳಿದರು. ಅರವತ್ತಾರು ಬಾರ್ ಹನ್ನೊಂದು ಕೆವಿ ವಿದ್ಯುತ್ ಉಪಕೇಂದ್ರ ಪ್ರಾರಂಭಿಸುವುದರಿಂದ ಈ ಭಾಗದಲ್ಲಿ ಬರುವ ಸುಂಡಹಳ್ಳಿ, ಹುಲಿಕೆರೆ, ಹುಲಿಕೆರೆ ಕೊಪ್ಪಲು, ಕಾಳೇನಹಳ್ಳಿ, ತೂಬಿನಕೆರೆ, ರಾಗಿಮುದನಹಳ್ಳಿ, ಕೊಡಿಯಾಲ, ಪಿಹಳ್ಳಿ, ನೊದೆಕೊಪ್ಪಲು, ಎಲೆ ಚಾಕನಹಳ್ಳಿ, ಯಲಿಯೂರು, ಯರಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಿಗೆ ರೈತಾಪಿ ಜನರ ಕೃಷಿ ಪಂಪ್ಸೆಟ್ಗಳಿಗೆ, ಕುಡಿಯುವ ನೀರಿನ ಯೋಜನೆಗಳಿಗೆ ಗುಣಮಟ್ಟದ ವಿದ್ಯುತ್ ಪೂರೈಕೆಗೆ ಅನುಕೂಲವಾಗಲಿದೆ. ರೈತರು ಇದನ್ನು ಉಪಯೋಗಿಸಿಕೊಳ್ಳಬೇಕು ಎಂದು ಹೇಳಿದರು. ಸಣ್ಣಪುಟ್ಟ ಸಮಸ್ಯೆ ಇದ್ದರೆ ಸಮಸ್ಯೆಯನ್ನು ಬಗೆಹರಿಸಿಕೊಂಡು ಕೆಲಸ ಮಾಡುತ್ತೇವೆ. ರೈತರು ಸಹಕಾರ ಕೊಡಬೇಕು. ಈ ಯೋಜನೆಯಿಂದ ಹತ್ತರಿಂದ ಹದಿನೈದು ವರ್ಷಗಳು ಸಮಸ್ಯೆ ಬರಲ್ಲ. ಹೈ ವೋಲ್ಟೇಜ್ನಲ್ಲಿ ವೋಲ್ಟೇಜನ್ನು ಸಮರ್ಪಕವಾಗಿ ನಿಯಂತ್ರಿಸಿಕೊಂಡು ಮುಂದಿನ ಆರು ಎಂಟು ತಿಂಗಳಲ್ಲಿ ಕೆಲಸವನ್ನು ಮುಗಿಸಿ ಸಮರ್ಪಕವಾಗಿ ವಿದ್ಯುತ್ ಪೂರೈಸಲಾಗುವುದು ಎಂದು ಹೇಳಿದರು.
ತೂಬಿನಕೆರೆಯಲ್ಲಿ ಏನು two twenty K V station ಇತ್ತು, ಇಲ್ಲಿ sixty six bar eleven K V stations ಉಪಕೇಂದ್ರ ಇರಲಿಲ್ಲ. ಅದನ್ನು ಇವತ್ತು ಮಾಡಲಿಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಇದರಿಂದ ಈ ಭಾಗದಲ್ಲಿರ್ತಕ್ಕಂಥ ನಮ್ಮ ಸುಂಡಹಳ್ಳಿ, ಉಳ್ಕೆರೆ, ಉಳ್ಕೆರೆ ಕೊಪ್ಪಲು, ಕೊಡೆಯಾಲ, ಪಿಹಳ್ಳಿ, ಹುಣಸನಹಳ್ಳಿ, ತೂಬಿನಕೆರೆ, ರಾಗಿಮುದ್ದನಹಳ್ಳಿ, ಎಲೆಚಾಕನಹಳ್ಳಿ, ಉದಯಕೊಪ್ಪಲು, ಎಲಿಯೂರು, ಎರಳ್ಳಿ ಈ ಭಾಗದ ರೈತರಿಗೆ ಏನಿದ್ದಾರೆ ಅವ್ರಿಗೆ ನಿರಂತರವಾಗಿ ಅನ್ಇಂಟ್ರಪ್ಷನ್ಸ್ ವಿದ್ಯುತ್ತನ್ನು ಕೊಡ್ಬೋದು. ಜೊತೆಗೆ ಸಮರ್ಪಕವಾಗಿ ವಿದ್ಯುತ್ತನ್ನು ಕೊಡ್ಬೋದು. ಯಾವುದೇ ವೋಲ್ಟೇಜ್ ಫಾಲ್ಟ್ಸ್ ಬರೋದಿಲ್ಲ, ಯಾವುದೇ ತೊಂದರೆ ಇಲ್ದಂಗೆ. ಇದೇನೀಗ ನಾವು ಎಲ್ಲವನ್ನ ಮೈ ಮಂಡ್ಯದ ಎಮ್ ಎಸ್ ಎಸ್ ಮೇಲೆ ನಾವು ಭಾರ ಹೊತ್ತಿಸಿದ್ದೀವೋ ಅದನ್ನು ಬೈಫರ್ಕೇಷನ್ ಮಾಡಿ ಈ ಭಾಗದಲ್ಲಿ ಪೂರ್ತಿ ಇರ್ತಕ್ಕಂಥ ಎಲ್ಲ ನಮ್ಮ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಈ ಟೂ ಎರಡು ಎಷ್ಟು two two into two twenty K M E A station ಅದು ಬ್ರೇಕರ್ಗಳು ಹಾಕಿ ಮಾಡ್ತಾಯಿದ್ದೀವಿ. ಟ್ವೆಂಟಿ ಎಮ್ ಇ ಎ ಅಂದರೆ ತುಂಬ ಇನ್ನೂ ಒಂದು ಹತ್ತು ಹದಿನೈದು ವರ್ಷ ಇದ್ರದ್ದು ಯಾವುದೇ ಸಮಸ್ಯೆ ಬ್ರೇಕರ್ಗಳಿಗೆ ಸಮಸ್ಯೆ ಬರುವುದಿಲ್ಲ. ನಿರಂತರವಾಗಿ ಯಾವುದೇ ಅನ್ಇಂಟ್ರಪ್ಷನ್ ಆಗಿ ಹೈ ವೋಲ್ಟೇಜಲ್ಲಿ ವೋಲ್ಟೇಜನ್ನು ಸಮರ್ಪಕವಾಗಿ ಮೇಂಟೈನ್ ಮಾಡ್ಕೊಂಡು ನಾವು ವಿದ್ಯುತ್ತನ್ನು ಸಮರ್ಪಕವಾಗಿ ಕೊಡಲಿಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ವಿ. ಆದಷ್ಟು ಬೇಗ ಇನ್ನು ಆರು ಆರು ಎಂಟು ತಿಂಗಳಲ್ಲಿ ಇದಕ್ಕೆ ಕೆಲಸ ಮಾಡಿ ಇದಕ್ಕೆ ಬೇಕಾದಂಥ ಸಂಪರ್ಕ ಏನು ಇಲ್ಲಿಂದ ಡಿಸ್ಟ್ರಿಬ್ಯೂಷನ್ ಲೈನ್ಗಳು ಹೋಗಬೇಕು ಅದನ್ನು ಸಹ ಇನ್ನು ಎಂಟು ತಿಂಗಳಲ್ಲಿ ಕಂಪ್ಲೀಟ್ ಮಾಡ್ತಕ್ಕೆ ಚಾಲನೆ ಕೊಡ್ತೀವಿ. ರೈತರು ಇದನ್ನು ಉಪಯೋಗಿಸ್ಕೋಬೇಕು. ರೈತರಿಗೋಸ್ಕರ ಇದೊಂದು ಮಾಡ್ತಕ್ಕಂಥದ್ದು. ಸಣ್ಣ ಪುಟ್ಟ ವ್ಯತ್ ತೊಂದರೆ ಆಗ್ತವೆ. ಆ ಸಣ್ಣ ಪುಟ್ಟ ತೊಂದರೆ ಆಗ ಆಗದೇ ಇದ್ದಂಗೆ ಎಷ್ಟು ನಾವು ಅದನ್ನು ಬಗೆಹರಿಸ್ಕೊಂಡು ಮಾಡ್ಬೋದು ಮಾಡ್ತೀವಿ. ರೈತರು ಸಹಕಾರ ಕೊಡ್ತೀನಿ. ಇದು ಈ ಭಾಗದ ಜನಕ್ಕೆ ಅತ್ಯಂತ ಉಪಯೋಗವಾದಂಥ ಒಂದು ಕೆಲಸ ಅಂತ ಹೇಳಲಿಕ್ಕೆ ನಾನು ಇಚ್ಛೆಪಡ್ತೀನಿ.
ಈ ಸಂದರ್ಭದಲ್ಲಿ ಕಾರ್ಯಪಾಲಕ ಇಂಜಿನಿಯರ್ ಕಿಶೋರ್, ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಹರ್ಷಿತ್, ಚಂದ್ರಮೌಳಿ, ಮುಖಂಡರಾದ ಕಾಳೇನಹಳ್ಳಿ ಮಂಜುನಾಥ್, ಎಂ ಯಶಸ್, ಬೋರೇಗೌಡ, ಪಟೇಲ್ ಶಂಕರ್, ಸಿರಿ, ಚಿಕ್ಕಯ್ಯ, ರಾಜಣ್ಣ, ಕೃಷ್ಣ, ರಾಜೇಗೌಡ, ಸತೀಶ್, ಪುರುಷೋತ್ತಮ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದರು. ಹಲಗೂರು ಪಟ್ಟಣದ ನೂತನ ಗ್ರಾಮ ಪಂಚಾಯತ್ ಕಾರ್ಯಾಲಯದ ನೂತನ ಕಟ್ಟಡವನ್ನು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರು ಹಾಗೂ ಶಾಸಕರಾದ ಪಿಎಂ ನರೇಂದ್ರಸ್ವಾಮಿಯವರು ಉದ್ಘಾಟಿಸಿದರು. ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು, ನೂತನ ಗ್ರಾಮ ಪಂಚಾಯತ್ ಕಾರ್ಯಾಲಯದ ಕಟ್ಟಡ ಕಾಮಗಾರಿ ಸಂಪೂರ್ಣಗೊಂಡಿದ್ದು, ಒಟ್ಟು ತೊಂಬತ್ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿದೆ. ಬಹುದಿನಗಳಿಂದ ಸ್ವಂತ ಗ್ರಾಮ ಪಂಚಾಯತ್ ಕಟ್ಟಡದ ಕೊರತೆಯಿಂದ ಸಿಆರ್ಸಿ ಕಟ್ಟಡದಲ್ಲಿ ತಾತ್ಕಾಲಿಕವಾಗಿ ಪಂಚಾಯತ್ ಕಾರ್ಯಚಟುವಟಿಕೆಗಳು ನಡೆಯುತ್ತಿದ್ದು, ಇದೀಗ ನೂತನ ಕಟ್ಟಡ ಲೋಕಾರ್ಪಣೆಗೊಂಡಿರುವುದು ಸಂತಸ ತಂದಿದೆ ಎಂದು ಹೇಳಿದರು.
ಪಂಚಾಯತಿ ಕಟ್ಟಡದ ಉದ್ಘಾಟನೆಯನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿ, ಇದು ಪಂಚಾಯತಿಗೆ ನರೇಗಾ ಹಾಗೂ ರಾಜೀವ್ ಗಾಂಧಿ ಸಶಕ್ತೀಕರಣ ಯೋಜನೆ ಅಡಿ
ಹ್ಞೂ ಬಿಡೋಣ, ಆಯ್ತಲ್ಲ ನಿಮ್ಮದು, ನಮಗೆ ಮಾತಾಡ್ತಾರೆ.
ತೊಂಬತ್ತೊಂಬತ್ತು ಲಕ್ಷದಲ್ಲಿ ಈ ಒಂದು ಕಟ್ಟಡವನ್ನು ಕಟ್ಟಿದ್ದಾರೆ. ಜವಾಬ್ದಾರಿಯಿಂದ ಈ ಕೆಲಸವನ್ನು ಭಾಳ ಹಿಂದೆನೇ ಮಾಡಬೇಕಾಗಿತ್ತು, ತಡವಾದರೂ ಇದನ್ನು ಜವಾಬ್ದಾರಿಯಿಂದ ಮಾಡಿರೋದಕ್ಕೆ ನಾನು ಎಲ್ಲ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರೆಲ್ಲರಿಗೂ ಅಭಿನಂದನೆಯನ್ನು ಹೇಳ್ತಾ ಸಂತೋಷದಿಂದ ಇದನ್ನು.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಗುಲ್ನಾಜ್ ಬಾನು, ಉಪಾಧ್ಯಕ್ಷೆ ಲತಾ ಸಿ, ಸದಸ್ಯರಾದ ಎಚ್ಕೆ ಮೂರ್ತಿ, ಈರೇಶ್, ಜಮೀಲ್, ಸದ್ರುಲ್, ಶಶಿಕಲಾ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಚೆಂದಿಲ್ ಕೆ, ಕಾರ್ಯದರ್ಶಿ ಶಿವಕುಮಾರ್, ಬಿಲ್ ಕಲೆಕ್ಟರ್ ಆನಂದ್, ಗ್ರಂಥಾಲಯ ಪಾಲಕರಾದ ಶಿವನಂಜು, ಅಟೆಂಡರ್ ರಾಜಣ್ಣ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಫುಟ್ಪಾತ್ ವ್ಯಾಪಾರಿಗಳಿಗೆ ಸ್ಥಳಾವಕಾಶ ಕಲ್ಪಿಸದ ಪುರಸಭೆ ಆಡಳಿತ ವರ್ಗ ಪಟ್ಟಣದ ಮುಖ್ಯ ರಸ್ತೆಗಳಲ್ಲಿ ವಾಹನ ಸವಾರರು ಸಂಚರಿಸಲು ಪರದಾಟ, ಪಾದಚಾರಿಗಳಿಗೆ ಸುಗಮವಾಗಿ ಓಡಾಡಲು ಸ್ಥಳಾವಕಾಶವಿಲ್ಲದೆ ಹಿಡಿಶಾಪ ಹಾಕುತ್ತಿರುವ ಟಿ ನರಸೀಪುರ ಪಟ್ಟಣ ಸೇರಿದಂತೆ ತಾಲೂಕಿನ ಜನತೆ. ಟಿ ನರಸೀಪುರ ಪಟ್ಟಣದಲ್ಲಿ ದಿನದಿಂದ ದಿನಕ್ಕೆ ವ್ಯಾಪಾರ ವಹಿವಾಟುಗಳು ಹೆಚ್ಚುತ್ತಿರುವ ಕಾರಣ ಗ್ರಾಹಕರೂ ಸಹ ಹೆಚ್ಚುತ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಶಕ್ತಿ ಹಾಗೂ ಗೃಹಲಕ್ಷ್ಮಿ ಯೋಜನೆಗಳು ಗ್ರಾಮಾಂತರ ಪ್ರದೇಶದ ಮಹಿಳೆಯರನ್ನು ಪಟ್ಟಣ ನೋಡುವಂತೆ ಮಾಡಿದ್ದು, ತಮ್ಮ ದಿನನಿತ್ಯದ ಬದುಕಿಗೆ ಬೇಕಿರುವ ದಿನಸಿ ಸಾಮಗ್ರಿಗಳು ಸೇರಿದಂತೆ ಹಬ್ಬ ಹರಿದಿನ ಹಾಗೂ ವಿಶೇಷ ಸಂದರ್ಭಗಳಲ್ಲಿ ಬಟ್ಟೆ, ಬರೆ, ಚಿನ್ನ, ಬೆಳ್ಳಿ, ಹೂ, ಹಣ್ಣು, ತರಕಾರಿಗಳು, ಪಾತ್ರೆ ಪನ್ನಂಗಗಳು ಸೇರಿದಂತೆ ಇತರ ಎಲ್ಲ ಅಗತ್ಯ ಸಾಮಗ್ರಿಗಳನ್ನು ಕೊಂಡುಕೊಳ್ಳಲು ಟಿ ನರಸೀಪುರ ಪಟ್ಟಣಕ್ಕೆ ಆಗಮಿಸುತ್ತಾರೆ. ಜೊತೆಜೊತೆಗೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಇಳಿದು ತಮ್ಮ ಶಾಲೆ ಕಾಲೇಜುಗಳಿಗೆ ತೆರಳಲು ಪ್ರಮುಖ ರಸ್ತೆಗಳಾದ ಸರ್ಕಾರಿ ಬಸ್ ನಿಲ್ದಾಣ, ಭಗವಾನ್ ವೃತ್ತ ಹಾಗೂ ಲಿಂಕ್ ರಸ್ತೆಗಳನ್ನು ಅವಲಂಬಿಸಿರುತ್ತಾರೆ. ಫುಟ್ಪಾತ್ ವ್ಯಾಪಾರಿಗಳು ಹಾಗೂ ಅತಿಯಾದ ವಾಹನ ಸಂಚಾರಗಳಿಂದ ಪಾದಚಾರಿಗಳು ನಿರಮ್ಮಳವಾಗಿ ಸಂಚರಿಸಲು ಸಾಧ್ಯವಾಗುತ್ತಿಲ್ಲ.
ಈ ಹಿಂದೆ ಪುರಸಭೆ ಮುಖ್ಯಾಧಿಕಾರಿಗಳು ವ್ಯಾಪಾರಿಗಳಿಗೆ ಬೇರೆ ಸ್ಥಳಾವಕಾಶ ಕಲ್ಪಿಸಿ ಪೊಲೀಸ್ ಇಲಾಖೆ ಸಹಾಯ ಪಡೆದು ಫುಟ್ಪಾತ್ ವ್ಯಾಪಾರಿಗಳನ್ನು ಸ್ಥಳಾಂತರಗೊಳಿಸಿದ್ದರು. ಅದನ್ನು ವ್ಯಾಪಾರಿಗಳು ಒಪ್ಪದೆ ಸರ್ಕಾರಿ ಬಸ್ ನಿಲ್ದಾಣದ ಬಳಿಯೇ ಅವಕಾಶ ಕಲ್ಪಿಸಿಕೊಡುವಂತೆ ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳಿಗೆ ಮನವಿ ಮಾಡಿಕೊಂಡಿದ್ದರು. ನಂತರ ಅವರ ಹೊಟ್ಟೆ ಮೇಲೆ ಹೊಡೆಯುವುದು ಬೇಡ ಎಂದು ಕೆಲವು ಸ್ಥಳೀಯ ಜನಪ್ರತಿನಿಧಿಗಳು ರಾಜಕೀಯ ಪ್ರಭಾವ ಬೀರಿ ಆ ಸ್ಥಳದಲ್ಲಿಯೇ ಪುನಃ ವ್ಯಾಪಾರ ವಹಿವಾಟು ಮಾಡಲು ಅವಕಾಶ ಕಲ್ಪಿಸಿದ್ದರು. ದಿನದಿಂದ ದಿನಕ್ಕೆ ವಿದ್ಯಾರ್ಥಿಗಳು, ಪಾದಚಾರಿಗಳು, ವಾಹನಗಳ ಸಂಚಾರ ಹೆಚ್ಚುತ್ತಾ ಹೋದಂತೆ ಸುಗಮ ಸಂಚಾರಕ್ಕೆ ಅಡಚಣೆಯಾಗಿದ್ದು, ಫುಟ್ಪಾತ್ ವ್ಯಾಪಾರಿಗಳಿಗೆ ಒಂದು ಕಡೆ ಅವಕಾಶ ಕಲ್ಪಿಸಿ ಅವರ ವ್ಯಾಪಾರಕ್ಕೆ ಅವಕಾಶ ಮಾಡಿಕೊಟ್ಟು ಪಟ್ಟಣ ಹಾಗೂ ತಾಲೂಕಿನ ಜನತೆ ಸುಗಮ ಸಂಚಾರಕ್ಕೆ ಪುರಸಭೆ ಆಡಳಿತ ವರ್ಗ ಹಾಗೂ ಪೊಲೀಸ್ ಇಲಾಖೆ ಅವಕಾಶ ಕಲ್ಪಿಸಿಕೊಡಬೇಕೆಂದು ಸಾರ್ವಜನಿಕರು ಮನವಿ ಮಾಡಿದ್ದಾರೆ.